ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬೇವೂರಿಗೆ ಬಂದಿದ್ದೀವಿ. ಈ ಬೇವೂರಲ್ಲಿ ಪಪ್ಪಾಯ ಹಾಕಿದರೆ ಆರು ಎಕರೆ ಪಪ್ಪಾಯ. ಇವ್ರ ಅನಿಸಿಕೆ ಮಾತಾಡ್ರಿ ಅಂತಂದೆ. ಅವರು ಇಲ್ಲರಿ, ನಮ್ಗೆ ಇದ್ರಾಗ ಸ್ವಲ್ಪ ಲಾಸ್ ಆಗೈತಿ, ಹಾಗಾಗಿ ನಮ್ಗೆ ಮಾತಾಡೋಕೆ ಮನ್ಸು ಬರಲ್ಲ ಅಂತಂದ್ರೆ. ಸರಿ ಆಯ್ತು ಬಿಡ್ರಿ ಅಂತಂದು ಅವ್ರು ಹಾಗೆ ಕಷ್ಟ ಸುಖಗಳು ಮಾತಾಡಿದ್ವಿ. ಮಾತಾಡಿದಾಗ ಅವ್ರು ಹೇಳಿದರು, ಇದನ್ನು ಆಲ್ಮೋಸ್ಟ್ ಅಲ್ಲೂ ಏನಪ್ಪ ಅಂದ್ರೆ ನವಂಬರ್ನ ಹಾಕ್ಬೇಕಂತ. ನವಂಬರ್ನ ಹಾಕಿದ್ರಪ್ಪ ಅಂದ್ರೆ ಆಗಸ್ಟ್ನಾಗ ಕಟಾವು ಬರ್ತೈತಿ, ಅವ್ರ ರೇಟ್ ಇರ್ತೈತಿ ರೀ, ಅವಾಗ ಚಲೋ ನಮ್ಗೆ ಏನಂತಂದ್ರೆ ಆದಾಯ ಆಗತ್ತಂತ ಹೇಳಿದ್ರು. ಸರಿನಾ ವೀಕ್ಷಕರೇ, ಆದಾಯ ಆಗತ್ತಂತ ಹೇಳಿದರು. ನಾವು ಹಾಕಿದ್ದೆ ಸ್ವಲ್ಪ ಏನಪ್ಪ ಅಂದ್ರೆ ಇದು ಪಪ್ಪಾಯ ಹಚ್ಚಿದ್ದು ಸ್ವಲ್ಪ ನಾವು ಮಾರ್ಚ್ನಾಗ ಹಾಕಿದ್ವಿ, ಹಾಗಾಗಿ ಇವಾಗ ಇದು ಕಟಾವು ಬಂದೈತೆ ರೀ, ನಮ್ಮ ರೇಟ್ ಸಿಕ್ಕಿಲ್ಲ ಅಂತಂದ್ರು ಅವರು. ಮಾರ್ಚ್ ಏಪ್ರಿಲ್ ಹಾಕಿದ್ರು ಇದನ್ನು, ಹಂಗೆ ನಮ್ಗೆ ರೇಟ್ ಸಿಗ್ತಾ ಇಲ್ಲ ರೀ. ಟೋಟಲ್ ಇದು ಆರು ಎಕರೆ, ಆರು ಎಕರೆಗೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಅವರು. ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡಿದರೆ ಇವಾಗ ಕೆ ಜಿ ಮೂರು ರೂಪಾಯಿ ಇದೆ, ಮೂರು ರೂಪಾಯಿ ಇದೆಯಲ್ಲ, ಹಾಗಾಗಿ ಲಾಸ್ ಆಗಿದೆ ಅಂತೆ. ಅದಕ್ಕೋಸ್ಕರ ನಾವು ಏನಪ್ಪ ಅಂತಂದ್ರೆ ಯಾರಾದರೂ ಪಪ್ಪಾಯಿ ಬೆಳೆಯೋರಿದ್ರಪ್ಪ ಅಂದ್ರೆ ಅಟ್ಲೀಸ್ಟ್ ಅವರು ಏಳನೇ ತಿಂಗ್ಳ ನವಂಬರ್ನ ಹಚ್ಚಿದ್ರಪ್ಪ ಅಂದ್ರೆ ಆಗಸ್ಟ್ನಾಗ ಕಟಾವು ಮಾಡೋಕೆ ಅನುಕೂಲ ಆಗುತ್ತೆ. ಆವಾಗ ರೇಟು ಚೆನ್ನಾಗಿರ್ತೈತಿ, ಬೆಳೆದಂಥ ರೈತರಿಗೂ ಕೂಡ ಲಾಭ ಆಗುತ್ತೆ. ಸರಿನಾ ವೀಕ್ಷಕರೇ, ನೋಡಿ ಇದೆ ಪಪ್ಪಾಯ. ಅವರೇ ಹೇಳಿದರು ನಾವು ನವಂಬರ್ನಾಗ ಹಚ್ಬೇಕಿತ್ತು, ಹಚ್ಚಲಿಲ್ಲ, ನಮ್ಮ ಮನೆ ಅದು ಇದು ಗೃಹ ಪ್ರವೇಶ ಎಲ್ಲ ಇದ್ವಲ್ಲ, ಹಾಗಾಗಿ ನಮ್ಗೆ ನವಂಬರ್ನ ಹಚ್ಚಿದ್ವಿ, ಹಾಗಾಗಿ ಸ್ವಲ್ಪ ಸಾರಿ ನವಂಬರ್ ಅಂತ ನೋಡು, ಮಾರ್ಚ್ ಏಪ್ರಿಲ್ನ ಹಚ್ಚಿದ್ರಿ ಸ್ವಲ್ಪ ಲಾಸ್ ಆಗಿ ಬಂದೈತೆ ಅಂತ ಹೇಳಿದ್ರು. ಹಾಗಾಗಿ ಯಾರಾದರೂ ನಮ್ಮ ವೀಕ್ಷಕರು ಪಪ್ಪಾಯ ಬೆಳೆಯೋರು ಇದ್ರಪ್ಪ ಅಂದ್ರೆ ಇದನ್ನು ಸಾಧ್ಯವಾದ ಮಟ್ಟಿಗೆ ನವಂಬರ್ನಲ್ಲಿ ಹಾಕಿ, ನವಂಬರ್ನ ಹಾಕಿದ್ರೆ ಅಂದ್ರೆ ಒಳ್ಳೆಯ ಆದಾಯ ಬರ್ತೈತೆ ಅಂತ ಇದ್ರು. ಮತ್ತು ಅವರು ಇನ್ನೂ ಹೇಳ್ತಾಯಿದ್ರು, ನಾವು ಇದನ್ನು ಕಳೆದ ಆರು ವರ್ಷ ಮಾಡ್ಕೊಂಬರಕೊಂತೀರಿ ಪಪ್ಪಾಯ, ಆರು ವರ್ಷ ಮಾಡ್ಕೊಂಬರಕೊಂತೀವಲ್ಲ, ಮೊದಲು ಎರಡು ಎಕರೆ ಹಾಕಿದ್ರಂತವ್ರು, ಎರಡು ಎಕರೆಗೆ ಎಂಟು ಎಂಟು ಲಕ್ಷ ರೂಪಾಯಿ ಆದಾಯ ಬಂದೈತಂತ ಅವ್ರಿಗೆ. ಸರಿನಾ, ಎರಡು ಸಾವಿರ ಹತ್ತೊಂಬತ್ತರಾಗ ಹತ್ತೊಂಬತ್ತರಿಂದ ಹಾಕ್ಕೊಂಬರಕೊಂತಾರೆ ಅವರು. ಕಳೆದ ಒಂದು ನಾಲ್ಕೈದು ವರ್ಷದಿಂದ ಹಾಕ್ಕೊಂಬರ್ತಾಯಿದ್ರೆ ಲಾಭದಾಯಕ ಇದೆ. ಈ ವರ್ಷ ಸ್ವಲ್ಪ ಕೈ ಕೊಟ್ಟಿದೆ. ಆದರೂ ಅವರು ಏನಪ್ಪ ಅಂದ್ರೆ ಇದ್ರ ಮ್ಯಾಗ ಇನ್ನೂ ಹೋಪಿದೆ, ಇನ್ನೂ ಬರ್ತೈತೆ ರೀ, ರೇಟ್ ಬಂದರೂ ಬರ್ಬೋದು ಅಂತಂತಂದ್ರೆ. ಸರಿ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ವೀಕ್ಷಕರೇ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.